ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಮ್ಮ ಇಂಡಿಯನ್ಸಿಗೆಲ್ಲ ಬಹಳ ಸಂತೋಷದ ದಿನ. ಯಾಕೆ ಅಂದರೆ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ನಮ್ಮ ಭಾರತೀಯರ ಅತ್ಯಂತ ಹೆಮ್ಮೆಯ ದಿನವಾಗಿದೆ. ಇಂದಿನ ದಿನ ಹೇಗೆ ಭಾಷಣವನ್ನು ಮಾಡುವುದು ಅಂತಾರಾಷ್ಟ್ರೀಯ ಯೋಗ ದಿನದಂದು ಅನ್ನೋದನ್ನು ತಿಳ್ಕೊಳ್ಳೋಣ. ಅಂತಾರಾಷ್ಟ್ರೀಯ ಯೋಗ ದಿನದ ಭಾಷಣ. ನಮಸ್ಕಾರ ಎಲ್ಲರಿಗೂ. ನಾನು ಇಂದು ಇಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಮಹತ್ವವನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಬಹಳ ಸಂತೋಷವಾಗಿದ್ದೇನೆ. ಪ್ರತಿ ವರ್ಷ ಜೂನ್ 21ರಂದು ನಾವು ಯೋಗ ದಿನವನ್ನು ಆಚರಿಸುತ್ತೇವೆ. ಈ ದಿನ ನಮ್ಮ ಭಾರತೀಯ ಸಂಸ್ಕೃತಿಯ ಹೆಮ್ಮೆಯ ದಿನವಾಗಿದೆ. ಜಗತ್ತಿಗೆ ಯೋಗವನ್ನು ಪರಿಚಯಿಸಿದ ಮಹತ್ವದ ದಿನವಾಗಿದೆ. ಯೋಗ ಎಂದರೆ ಕೇವಲ ಶಾರೀರಿಕ ವ್ಯಾಯಾಮವಲ್ಲ, ಇದು ಮನಸ್ಸು, ದೇಹ ಮತ್ತು ಆತ್ಮಗಳ ಸಮನ್ವಯವಾಗಿದೆ. ಪತಂಜಲಿ ಮಹರ್ಷಿಗಳು ಯೋಗವನ್ನು ನಮಗೆ ಪರಿಚಯಿಸಿದ್ದಾರೆ. ನಮ್ಮ ದೈನಂದಿನ ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳುವುದರ ಮೂಲಕ ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು, ಮಾನಸಿಕ ಶಾಂತಿಯನ್ನು ಪಡೆಯಬಹುದು ಮತ್ತು ಜೀವನವನ್ನು ಪರಿಪೂರ್ಣಗೊಳಿಸಿಕೊಳ್ಳಬಹುದು. ಈ ಯುಗದಲ್ಲಿ ನಮ್ಮ ಜೀವನವು ಎಷ್ಟೊಂದು ಒತ್ತಡಗಳಿಂದ ಕೂಡಿದೆ. ದೈನಂದಿನ ಕೆಲಸಗಳು, ಶಿಕ್ಷಣ, ಸಂಬಂಧಗಳು, ಕಾಂಪಿಟೇಷನ್ಗಳು ಇವುಗಳೆಲ್ಲವುಗಳ ನಡುವೆ ನಮಗೆ ಮನಃಶಾಂತಿಯ ಅವಶ್ಯಕತೆ ಬಹಳ ಇದೆ. ಇದಕ್ಕೆಲ್ಲ ಪರಿಹಾರ ಯೋಗ. ನಾವು ದಿನದಲ್ಲಿ ಕೇವಲ 20 ನಿಮಿಷಗಳ ಕಾಲ ಯೋಗ ಮಾಡಿದರೂ ಸಾಕು. ನಮ್ಮ ದೇಹ ಸದೃಢವಾಗಿರಲು ಹಾಗೆಯೇ ನಮ್ಮ ಮನಸ್ಸು ಶಾಂತವಾಗುತ್ತದೆ. ನಮ್ಮ ದೇಹ ಸದೃಢವಾಗುತ್ತದೆ ಹಾಗೂ ನಮ್ಮ ಮನಸ್ಸು ಶಾಂತವಾಗುತ್ತದೆ. ನಮ್ಮ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರ ಮುಂದಾಳತ್ವದಲ್ಲಿ 2015ರಿಂದ ಇಡೀ ಜಗತ್ತೇ ಯೋಗದ ಮಹತ್ವವನ್ನು ಅರಿತುಕೊಂಡಿತು. ಇದರ ಫಲವಾಗಿ ಇಂದು 190ಕ್ಕಿಂತ ಅಧಿಕ ದೇಶಗಳಲ್ಲಿ ಯೋಗ ದಿನಾಚರಣೆ ನಡೆಯುತ್ತಿದೆ.
ಇದು ನಮ್ಮ ದೇಶದ ಘನತೆ ಮತ್ತು ಸಂಸ್ಕೃತಿಯ ಮಹತ್ವವನ್ನು ತೋರಿಸುತ್ತದೆ. ಯೋಗವೆಂದರೆ ಕೇವಲ ಆಸನಗಳಲ್ಲ, ಪ್ರಾಣಾಯಾಮ, ಧ್ಯಾನ, ನೈತಿಕ ಮೌಲ್ಯಗಳು, ಜೀವನ ಶೈಲಿಯ ಸಂಯಮ, ಈ ಎಲ್ಲ ಅಂಶಗಳ ಸಮ್ಮಿಲನವಾಗಿದೆ. ಬನ್ನಿ, ಇಂದಿನ ದಿನ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ. ನಮ್ಮ ದೈನಂದಿನ ಜೀವನದಲ್ಲಿ 15ರಿಂದ 20 ನಿಮಿಷವಾದರೂ ಯೋಗ ಮತ್ತು ಧ್ಯಾನಕ್ಕೆ ಮೀಸಲಿಡೋಣ. ಸದೃಢ ದೇಹ ಮತ್ತು ಶಾಂತ ಮನಸ್ಸುಳ್ಳವರಾಗೋಣ. ನಮಗಾಗಿ, ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯಕ್ಕಾಗಿ ಸಮಯ ಕೊಡೋಣ. ಆರೋಗ್ಯವಂತ ಹಾಗೂ ಸದೃಢ ಸಮಾಜದ ನಿರ್ಮಾಣದಲ್ಲಿ ಭಾಗಿಯಾಗೋಣ. ಯೋಗಮಯ ಜೀವನ ನಡೆಸೋಣ. ಎಲ್ಲರಿಗೂ ಯೋಗದ ಮಹತ್ವವನ್ನು ತಿಳಿಸೋಣ ಬನ್ನಿ. ಧನ್ಯವಾದಗಳು. ನಿಮಗೆಲ್ಲ ಈ ಭಾಷಣ ಇಷ್ಟ ಆಗಿದೆ ಮತ್ತು ಇದನ್ನು ಉಪಯೋಗಿಸ್ಕೊಳ್ತೀರಾ ಅಂತ ತಿಳ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. ಧನ್ಯವಾದಗಳು.